ಏಳನೇ ಮೈನ್ ಹೀಗಿದೆ, ಈ ಕೆಳಗಿನ ನುಡಿಗಟ್ಟುಗಳ ಅರ್ಥವನ್ನು ವಿವರಿಸಿ ಅವುಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎರಡೇ ಕ್ವಶನ್ನು, ಒಟ್ಟು ಕೊಟ್ಟಿರ್ತಕ್ಕಂಥದ್ದು ಆರು ಮಾರ್ಕ್ಸು. ಸೊ ಆರು ಮಾರ್ಕ್ಸ್ ಅಂತ ಒಂದು ಕ್ವಶನ್ಗೆ ಮೂರು ಮಾರ್ಕ್ಸ್ ಇರುತ್ತೆ. ಒಂದು ಕ್ವಶನ್ ಮೂರು ಮಾರ್ಕ್ಸ್ ಅಂತ ಹೇಳಿದ್ರೆ ನುಡಿಗಟ್ಟುಗಳ ಅರ್ಥ ಮತ್ತು ಸ್ವಂತ ವಾಕ್ಯ ಎರಡಕ್ಕೂ ಸೇರಿಸಿ ಮೂರು ಮಾರ್ಕ್ಸನ್ನು ಕೊಡ್ತಾರೆ. ಇಲ್ಲಿ ನಾವು ನೋಡ್ತಾ ಹೋದಾಗೆ ಮೊರೆ ಹೋಗು ಅಂತ ಕೊಟ್ಟಿದ್ದಾರೆ. ಫಸ್ಟ್ ಒಂದು ಕ್ವಶನ್ನು, ಮೊರೆ ಹೋಗು ಪದದ ಒಂದು ಅರ್ಥ ಅಥವಾ ನುಡಿಗಟ್ಟಿನ ಅರ್ಥವನ್ನು ನೋಡ್ತಾ ಹೋದರೆ ಉಪಕಾರ ಬೇಡು, ಉಪಕಾರ ಬೇಡು. ಸೊ ಆದಷ್ಟು ಹ್ಯಾಂಡ್ ರೈಟಿಂಗ್ ಗುಂಡಾಗಿರಲಿ, ಅಂದವಾಗಿರಲಿ, ಸ್ಪಷ್ಟವಾಗಿರಲಿ, ಗ್ರಾಮರ್ ಮಿಸ್ಟೇಕ್ ಇರಬಾರ್ದು, ಮತ್ತು ನೋಡೋದಕ್ಕೆ ಸ್ವಲ್ಪ ಕಣ್ಣಿಗೆ ಹಿತವಾಗಿದ್ದರೆ ಇದು ತುಂಬ ಒಳ್ಳೆಯದಾಗಿರುತ್ತೆ. ಸೊ ಉಪಕಾರ ಬೇಡು ಅಂತಕ್ಕಂಥದ್ದು ಮೊರೆ ಹೋಗು ಅಂತಕ್ಕಂಥದ್ದು ಅರ್ಥ ಆಗುತ್ತೆ. ಸೊ ಉಪಕಾರ ಬೇಡು ಅನ್ನೋದು ಅಥವಾ ಆಶ್ರಯವನ್ನು ಬಯಸ್ತಕ್ಕಂಥದ್ದಾಗಿರ್ಬೋದು ಅಥವಾ ರಕ್ಷಣೆಯನ್ನು ಬಯಸ್ತಕ್ಕಂಥದ್ದು ಸಹ ಬರ್ತಕ್ಕಂಥ ಒಂದು ಅರ್ಥ ಬರುತ್ತೆ. ಸೊ ಇಲ್ಲಿ ಉಪಕಾರ ಬೇಡು ಅಂತ ಏನೋ ಆಯಿತು, ಆದರೆ ಇಲ್ಲಿ ಕೊಟ್ಟಿದ್ದಾರೆ ನಿಮ್ಮ ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಿ ಅಂತ ಕೊಟ್ಟಿದ್ದಾರೆ. ನೀವು ಸ್ವಂತ ವಾಕ್ಯವನ್ನು ರಚನೆ ಮಾಡಬೇಕಂತ ಹೇಳಿದರೆ ಉಪಕಾರ ಬೇಡು ಅಂತಕ್ಕಂಥ ಪದಕ್ಕೆ ನೀವು ಸ್ವಂತ ವಾಕ್ಯವನ್ನು ಮಾಡುವಾಗಿಲ್ಲ. ಮೊರೆ ಹೋಗುವಂಥ ಪದ ಕೊಟ್ಟಿರ್ತಾರಲ್ಲ, ಸೊ ಅದಕ್ಕೆ ನೀವು ಸ್ವಂತ ವಾಕ್ಯವನ್ನು ಬಳಸಬೇಕಾಗುತ್ತೆ, ಮಾಡಬೇಕಾಗುತ್ತೆ. ಓಕೆನಾ? ಸೊ ಇಲ್ಲಿ ಮೊರೆ ಹೋಗು ಪದನ ನಾವು ತಗೊಳ್ತಾ ಹೋದಾಗ ಅದಕ್ಕೆ ಏನು ಮಾಡಬಹುದು, ಕಷ್ಟ ಬಂದಾಗ ನಾವು ದೇವರಲ್ಲಿ ಮೊರೆ ಹೋಗುತ್ತೇವೆ ಅಂತಕ್ಕಂಥದ್ದಾಗಿರ್ಬೋದು. ಕಷ್ಟ ಬಂದಾಗ ನಾವು ದೇವರಲ್ಲಿ ಮೊರೆ ಹೋಗುತ್ತೇವೆ. ಅಥವಾ ಇನ್ನು ಹೇಳ್ಬೋದು, ನಾವು ಕಷ್ಟ ಬಂದಾಗ ನಮಗೆ ಕಷ್ಟ ಬಂದಾಗ ಅಪ್ಪ ಅಮ್ಮನ ಮೊರೆ ಹೋಗುತ್ತೇವೆ ಅಂತಲೂ ಸಹ ಹೇಳ್ಬಹುದು. ಈ ಥರ ಎಲ್ಲ ನಾವು ಮಾ ಬರಿತಾ ಹೋಗಬಹುದಾಗುತ್ತೆ. ಸೊ ನಿಮ್ಗೆ ಯಾವುದು ಗೊತ್ತಿರುತ್ತೋ ಆ ನೆನಪಿಗೆ, ಬಟ್ ಇಲ್ಲಿ ಮೊರೆ ಹೋಗುವಂತಕ್ಕಂಥ ಪದನ ಕೊಡ್ತಾರೆ ಅನ್ನೋ ಗ್ಯಾರಂಟಿ ಇರೋದಿಲ್ಲ. ಆ ಒಂದು ಪದ ಏನು ಕೊಟ್ಟಿರ್ತಾರೆ, ನುಡಿಗಟ್ಟನ್ನು ಏನು ಕೊಟ್ಟಿರ್ತಾರೋ ಸೊ ಅದಕ್ಕೆ ಸಂಬಂಧಪಟ್ಟ ನಿಮ್ಗೆ ಯಾವುದು ಒಂದು ಐಡಿಯಾ ಇರುತ್ತೋ ಆ ಒಂದು ಪದ ಇದರಲ್ಲಿ ನಾವು ವಾಕ್ಯವನ್ನು ರಚನೆಯನ್ನು ಮಾಡಬೇಕಾಗುತ್ತೆ. ಸೊ ಇಷ್ಟು ಬಂದಾಗ ಮೊರೆ ಹೋಗು ಪದದ ಅರ್ಥ ಬಂದು ಉಪಕಾರ ಬೇಡು ಅಥವಾ ರಕ್ಷಣೆಯನ್ನು ಬಯಸು ಅಂತಕ್ಕಂಥ ಅರ್ಥ ಬರುತ್ತೆ. ಅದರ ಒಂದು ಅರ್ಥ ಸ್ವಂತ ವಾಕ್ಯ ರಚನೆ ಮಾಡಬೇಕಂತ ಹೇಳಿದರೆ ಕೊಟ್ಟಿರ್ತಕ್ಕಂಥ ಪದವನ್ನು ಯೂಸ್ ಮಾಡ್ಕೊಂಡು ನಾವು ಸ್ವಂತ ವಾಕ್ಯವನ್ನು ರಚನೆಯನ್ನು ಮಾಡಬೇಕಾಗುತ್ತೆ. ಇಷ್ಟು ಬಂದು ನುಡಿಗಟ್ಟಿಗೆ ಸಂಬಂಧಪಟ್ಟಂಥದ್ದು. ಇನ್ನೂ ಒಂದು ಕ್ವಶನ್ನ ಕೊಟ್ಟಿದ್ದಾರೆ ನೋಡಿ, ಕಾಲಿಗೆ ಬುದ್ಧಿ ಹೇಳು ಅಂತ ಕೊಟ್ಟಿದ್ದಾರೆ. ಕಾಲಿಗೆ ಬುದ್ಧಿ ಹೇಳು ಅಂತ ಅಂದ್ರೆ ಏನು? ಪಲಾಯನ ಮಾಡು ಅಥವಾ ಓಡಿ ಹೋಗು ಅಂತ ಅರ್ಥ ಬರುತ್ತೆ. ಓಡಿ ಹೋಗು, ಪಲಾಯನ ಮಾಡು, ಜಾಗ ಖಾಲಿ ಮಾಡು ಅನ್ನೋ ಅರ್ಥದಲ್ಲಿ ಬರುತ್ತೆ. ಸೊ ಇದನ್ನು ಬರೆದ್ರೆ ನಾವು ಒಂದೂವರೆ ಮಾರ್ಕ್ಸ್ ಕೊಡ್ತಕ್ಕಂಥದ್ದು. ಮತ್ತು ಸ್ವಂತ ವಾಕ್ಯನ ಬಳಸಬೇಕಂತ ಹೇಳಿದ್ರೆ ನಾವು ಕಾಲಿಗೆ ಬುದ್ಧಿ ಹೇಳು ಪದವನ್ನು ಯೂಸ್ ಮಾಡಬೇಕು. ಕಾಲಿಗೆ ಬುದ್ಧಿ ಹೇಳು ಅಂತ ಹೇಳಿದಾಗ ಚೋರ ಅಥವಾ ಕಳ್ಳನು ಪೊಲೀಸರನ್ನು ನೋಡಿ ಕಳ್ಳನು ಪೊಲೀಸರನ್ನು ನೋಡಿ ಕಾಲಿಗೆ ಬುದ್ಧಿ ಹೇಳಿದನು ಅಂತ ಆಗಿರ್ಬೋದು, ಅಥವಾ ಮಕ್ಕಳು ಹಾವನ್ನು ನೋಡಿ ಕಾಲಿಗೆ ಬುದ್ಧಿ ಹೇಳಿದರು ಅಂತಕ್ಕಂಥದ್ದಾಗಿರ್ಬೋದು. ಸೊ ಈ ಥರ ನಮಗೆ ಒಂದು ಯಾವುದಕ್ಕೆ ಸಡನ್ನಾಗಿ ಅಲ್ಲಿ ನೆನಪಾಗ್ತಕ್ಕಂಥದ್ದು ಆ ಒಂದು ಪದಕ್ಕೆ ಅಥವಾ ಆ ಒಂದು ನುಡಿಗಟ್ಟಿಗೆ ಅದರ ಅರ್ಥವನ್ನು ನಾವು ಬರೆದ್ಬಿಟ್ಟು ಸ್ವಂತ ವಾಕ್ಯವನ್ನು ಬಳಸಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಕನ್ನಡದ ಮೊದಲ ಶಾಸನ ಯಾವುದು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ಕನ್ನಡ ಏನು ಅಂತ ಹೇಳಿದ್ರೆ ಒಂದೊಂದು ವಾಕ್ಯ ಅಂತ ಕೊಟ್ಟಾಗ ನಾವು ಪ್ರೈಮರಿಲಿ ಮತ್ತು ಹೈಯರ್ ಪ್ರೈಮರಿಲಿ ಎಲ್ಲ ನೋಡಿರ್ತೀವಿ. ಏನಂತ ಹೇಳಿದರೆ ಒಂದು ವಾಕ್ಯವನ್ನು ಬರಿಬೇಕಾದ್ರೆ ನಾವು ಕಂಪ್ಲೀಟ್ ಸೆಂಟೆನ್ಸಲ್ಲಿ ನಾವು ಬರಿಬೇಕಾಗುತ್ತೆ, ಜಸ್ಟ್ ಆನ್ಸರಲ್ಲಿ ಬರಿಬೇಕಿಲ್ಲ, ಕಂಪ್ಲೀಟ್ ಸೆಂಟೆನ್ಸು. ಸೊ ನೀವು ಆನ್ಸರ್ ಬರೆದು ಸಹ ಕೊಡ್ತಾರೆ, ಬಟ್ ಆದರೂ ಯಾವುದಕ್ಕೆ ಒಂದು ಬೆಸ್ಟು ಇದರಲ್ಲಿ ನಾವು ಬರಿತಾ ಹೋದರೆ ನಮಗೂ ಸಹ ಒಳ್ಳೆಯದು ಅಂತ ಹೇಳ್ತಾ. ಸೊ ಕನ್ನಡದ ಮೊದಲ ಶಾಸನ ಅಂತ ಕನ್ನಡದ ಮೊದಲ ಶಾಸನ ಮೊದಲ ಶಾಸನ ಹಲ್ಮಿಡಿ ಶಾಸನ ಅಲ್ವಾ? ಸೊ ಹಲ್ಮಿಡಿ ಶಾಸನ. ಸೊ ಈ ಥರ ನೀವು ಸೆಂಟೆನ್ಸ್ ಕಂಪ್ಲೀಟಾಗಿ ಬರೀಬೇಕಾಗುತ್ತೆ. ಮತ್ತು ಅದಕ್ಕೆ ಒಂದು ಅಂಡರ್ಲೈನ್ ಮಾಡಿ ಮತ್ತು ಒಂದು ಸಿಂಗಲ್ ಇನ್ವರ್ಟೆಡ್ ಕಾಮವನ್ನು ಹಾಕಿ ಆನ್ಸರ್ಗೆ ನೀವು ಅಂಡರ್ಲೈನ ಮಾಡಿ ಬರೆದ್ರೆ ತುಂಬ ನೀಟಾಗಿ ಕಾಣಿಸುತ್ತೆ, ಅಂದವಾಗಿ ಕಾಣಿಸುತ್ತೆ, ನೋಡೋರು ಸ್ವಲ್ಪ ಮನಸ್ಸು ಪಾಸಿಟಿವ್ ಆಗಿರುತ್ತೆ ಮಾರ್ಕ್ಸ್ ಕೊಡ್ತಕ್ಕಂಥ ಒಂದು ಇದರಲ್ಲಿ. ಸೊ ಹಾಗಾಗಿ ಈ ಥರ ನೀವು ಒಂದು ಸಿಂಗಲ್ ಇನ್ವರ್ಟೆಡ್ ಕಾಮ ಅಥವಾ ಡಬಲ್ ಇನ್ವರ್ಟೆಡ್ ಕಾಮನಾರು ಹಾಕಬಹುದು, ಅಂಡರ್ಲೈನ್ ಮಾಡಿ ಕಂಪ್ಲೀಟ್ ಸೆಂಟೆನ್ಸಲ್ಲಿ ನೀವು ಬರಿತಾ ಹೋಗಬೇಕಾಗುತ್ತೆ. ಆ್ಯಂಡ್ ಇನ್ನೊಂದು ಪಾಯಿಂಟ್ ಹೇಳ್ತಾ ಹೋಗ್ತೀನಿ, ಇಲ್ಲಿ Kpsc ಇರ್ತಕ್ಕಂಥ ಆಗಿರ್ಬೋದು ಅಥವಾ ಕೆ ಇ ಎ ಆಗಿರಬಹುದು, ಕಡ್ಡಾಯ ಕನ್ನಡಕ್ಕೆ ಯಾವುದೇ ಒಂದು ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ಸೊ ಹಾಗಾಗಿ ನೀವು ಯಾವುದೇ ಒಂದು ಪ್ರಶ್ನೆನ ಬಿಡ ಬಿಡಬಾರ್ದು. ಸೊ ಬಿಟ್ ನಿಮ್ಗೆ ಆನ್ಸರ್ ಗೊತ್ತಿಲ್ಲ ಅಂತ ಅಂದರೂ ಸಹ ನಿಮ್ಗೆ ಏನು ಗೊತ್ತಿರುತ್ತೋ ಆ ಒಂದು ಪ್ರಶ್ನೆ ಬಗ್ಗೆ, ಸೊ ಇದೊಂದೇ ಪ್ರಶ್ನೆ ಅಂತಲ್ಲ, ಎಷ್ಟೊಂದು ಇದೆ ಅಲ್ವಾ. ಸೊ ಅದಕ್ಕೆ ಸಂಬಂಧಪಟ್ಟದ್ರ ಬಗ್ಗೆ ನಿಮ್ಗೆ ಏನು ಗೊತ್ತಿರುತ್ತೋ, ಎಷ್ಟು ಗೊತ್ತಿರುತ್ತೋ, ಸೊ ಅನುಮಾನ ಇದ್ರೂ ಪರವಾಗಿಲ್ಲ, ಏನು ಗೊತ್ತಿರುತ್ತೋ ಅದನ್ನು ನೀವು ಫಿಲ್ ಮಾಡ್ತಾ ಬನ್ನಿ. ಯಾಕಂತಂದರೆ ಇಲ್ಲಿ ಯಾವುದೇ ಒಂದು ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ಸೊ ಹಾಗಾಗಿ ಮಾರ್ಕ್ಸ್ ಸಹ ಬಂದರೂ ಬರಬಹುದು, ಅಥವಾ ಅವರೊಂದು ಇದಕ್ಕೆ ಸರಿ ಹೋಗ್ತಕ್ಕಂಥ ವಾಸ್ ಆನ್ಸರ್ ನೀವು ಬರೆದ್ರೂ ಸಹ ಬರೆದಿರಬಹುದಾಗಿರುತ್ತೆ ಅಲ್ವಾ. ಸೊ ಹಾಗಾಗಿ ಯಾವುದನ್ನು ಸಹ ನೀವು ಲೀವ್ ಮಾಡೋ ಹಾಗಿಲ್ಲ, ಓಕೆನಾ. ಆ್ಯಂಡ್ ನೆಕ್ಸ್ಟ್ ಹರಿಹರನು ಬರೆದ ಕಾವ್ಯದ ಹೆಸರೇನು ಅಂತ ಕೊಟ್ಟಿದ್ದಾರೆ. ಹರಿಹರನು ಬರೆದ ಕಾವ್ಯದ ಹೆಸರು ಯಾವುದು ಅಂತ ಹೇಳಿದ್ರೆ ನಾವು ಇಲ್ಲಿ ನೋಡಿ, ಹರಿಹರನು ಬರೆದ ಕಾವ್ಯದ ಹೆಸರು ಗಿರಿಜಾ ಕಲ್ಯಾಣ, ಗಿರಿಜಾ ಕಲ್ಯಾಣ. ಸೊ ನಿಮ್ಗೆ ಏನಾದರೂ ಆನ್ಸರ್ ಅಟ್ಲೀಸ್ಟ್ ಗೊತ್ತಾಗಲಿಲ್ಲ ಅಂತ ಹೇಳಿದಾಗ ಏನು ಮಾಡಬೇಕಾಗುತ್ತೆ, ನಿಮ್ಗೆ ಯಾವುದೋ ಒಂದು ಇದಕ್ಕೆ ನೆನಪು, it means near answer ಇದೆ ಅಂತ ಅನಿಸುತ್ತೆ. ಸೊ ಆನ್ಸರ್ನ ನೀವು ಮಾಡಿಬಿಡಿ, ಅದು ತಪ್ಪಾಗಲಿ ಸರಿಯಾಗಲಿ ಖಾಲಿನ ಬಿಡೋದಕ್ಕೆ ಹೋಗಬೇಡಿ. ಸೊ ಈ ಥರ ನೀವು ಆನ್ಸರ್ನ ಮಾಡ್ತಾ ಹೋಗಬೇಕಾಗುತ್ತೆ. ನೆಕ್ಸ್ಟು ಅಕ್ಕ ಮಹಾದೇವಿಯ ಅಂಕಿತ. ಸೊ ನೋಡಿ ಇಲ್ಲಿ ನಾಲ್ಕು ಕ್ವಶನು ಒಂದೊಂದು ಮಾರ್ಕ್ಸ್ ಇರುತ್ತೆ. ಅಕ್ಕ ಮಹಾದೇವಿಯ ಅಂಕಿತ ಏನು? ಸೊ ಇಲ್ಲಿ ನೀವು ಫುಲ್ ಬರಿಬೇಕಾಗುತ್ತೆ, ಅಕ್ಕ ಮಹಾದೇವಿಯ ಅಂಕಿತ ಅಂತ ಅಂತ ಬರೆದು ಅದರ ಒಂದು ಆನ್ಸರ್ನ ನೀವು ಬರೆದು ಚೆನ್ನಮಲ್ಲಿಕಾರ್ಜುನ ಅಂತ ಬರಿಬೇಕಾಗುತ್ತೆ. ಚೆನ್ನಮಲ್ಲಿಕಾರ್ಜುನ ಅಂತ ಬರೆದು ಅದಕ್ಕೆ ಸಿಂಗಲ್ ಇನ್ವರ್ಟೆಡ್ ಕಾಮ ಹಾಕಿ ಅಂಡರ್ಲೈನ ಮಾಡಿ ನೀಟಾಗಿ ಒಂದು ಲೈನಲ್ಲಿ ನೀಟಾಗಿ ಆನ್ಸರ್ ಮಾಡಿ. ಅಣ್ಣ ನೆಕ್ಸ್ಟ್ ಬಂದು ದಾರಾ ಬೇಂದ್ರೆಯವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ? ಸೊ ದಾರಾ ಬೇಂದ್ರೆಯವರ ದಾರಾ ಬೇಂದ್ರೆ ಅವರ ಯಾವ ಕೃತಿಗೆ ಅಂತ ಐತಲ್ವಾ. ಸೊ ಇಲ್ಲಿ ನೀವು ಆನ್ಸರ್ನ ಹಾಕಬಹುದು, ನಾಲ್ಕು ತಂತಿ, ನಾಲ್ಕು ತಂತಿ.
ಸೊ ಈ ಥರ ಹಾಕ್ಬಿಟ್ಟು ಇನ್ವರ್ಟೆಡ್ ಕಾಮ ಮತ್ತು ಅಂಡರ್ಲೈನ್ನ ಮಾಡಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅಂತ ಬಂದಿದೆ ಅಂತ ಲಾಸ್ಟಲ್ಲಿ ಫುಲ್ ಸ್ಟಾಪನ್ನು ಇಡಬೇಕಾಗುತ್ತೆ. ಇದು ಬಂದು ಒನ್ ವರ್ಡ್ ಆನ್ಸರ್ಸ್, ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬಂದು ಒಂಬತ್ತನೇ ಮೇನು, ಈ ಕೆಳಗಿನೊಳಗೆ ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ತತ್ಸಮ ತದ್ಭವಗಳನ್ನ ನೋಡ್ತಾ ಹೋದಾಗೆ ಸೊ ನೀವು ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಈ ಕೆ ಪಿ ಎಸ್ ಸಿಗೆ ಕೊಟ್ಟಿರ್ತಕ್ಕಂಥದ್ದೆಲ್ಲ ಓನ್ ನಾವು ಓನಾಗಿ ಬರೀಬೇಕಾಗಿರ್ತಕ್ಕಂಥದ್ದಲ್ವಾ. ಸೊ ಹಾಗಾಗಿ ನೀವು ಸೊ ಅಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಸಹ ಕೊಟ್ಟಿರಲ್ಲ. ಸೊ ಹಾಗಾಗಿ ನೀವು ತತ್ಸಮ ತದ್ಭವ ಎಷ್ಟಿದೆಯೋ ಎಷ್ಟು ಸಾಧ್ಯನೋ ಅಷ್ಟನ್ನು ಸಹ ನೀವು ಪ್ರಾಕ್ಟೀಸ್ ಮಾಡಲೇಬೇಕಾಗುತ್ತೆ. ಸೊ ಇಲ್ಲಿ ವಿದ್ಯೆ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ವಿದ್ಯೆಗೆ ತತ್ಸಮ ತದ್ಭವ ನಾವು ನೋಡ್ತಾ ಹೋದಾಗ ಯಾವ್ದು ಬರುತ್ತೆ? ವಿದ್ಯೆಗೆ ಬಿಜ್ಜೆ ಅಂತಕ್ಕಂಥದ್ದು ಬರುತ್ತೆ, ಬಿಜ್ಜೆ. ಓಕೆ, ಅಂಡ್ ತ್ಯಾಗ ತ್ಯಾಗ, ಬ್ರಹ್ಮ ಬೊಮ್ಮ. ಅಂಡ್ ನೆಕ್ಸ್ಟು ಯಾತ್ರೆಗೆ ಜಾತ್ರೆ. ಸೊ ಈ ಥರ ಬರ್ತಕ್ಕಂಥದ್ದು. ಸಹಸ್ರ ಅಂತ ಕೊಟ್ಟಿದ್ದಾರೆ. ಇನ್ನು ಸಹಸ್ರ ಪದದ ತದ್ಭವ ರೂಪ ಅಂತ ಹೇಳಿದ್ರೆ ಸಾವಿರ. ಸೊ ನೀವು ತತ್ಸಮ ತದ್ಭವ ಬೇಕಂತ ಹೇಳಿದ್ರೆ ತತ್ಸಮ ತದ್ಭವ ಆಯಿತು. ಇನ್ನು ನೆಕ್ಸ್ಟ್ ಕೊಟ್ಟಿದ್ದಾರೆ ನೋಡಿ, ಹಲ್ಲಿಗೊಯ್ಯದೆ. ಸೊ ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಪದಗಳನ್ನು ಕೊಟ್ಟಿದ್ದಾರಲ್ವ. ಸೊ ಇಲ್ಲಿ ವಿಗ್ರಹ ಪದನ ವಿಗ್ರಹ ವಾಕ್ಯನಾರಾಗಿರ್ಬೋದು, it means ಸಮಾಸ ಪದನಾದರೂ ಆಗಿರ್ಬೋದು, ಅಥವಾ ಸಂಧಿ ಪದಗಳನ್ನಾರಾಗ ಸಹ ಆಗಿರ್ಬೋದು. ನಾವು ಇದು ಜಸ್ಟ್ ಬಿಡಿಸಿ ಬರಿಬೇಕಷ್ಟೇ, ಇಲ್ಲಾಂದರೆ ಇಲ್ಲಿ ಯಾವುದೇ ಒಂದು ಸಂಧಿ ಅಥವಾ ಸಮಾಸವನ್ನು ಕೇಳಿಲ್ಲ. ಐದು ಕ್ವಶನ್ಗೆ ಒಂದೊಂದು ಮಾರ್ಕ್ಸಂಗೆ ಐದು ಮಾರ್ಕ್ಸನ್ನು ಕೊಟ್ಟಿರ್ತಾರೆ. ಸೊ ನಾನು ಹೇಳಿದಾಗ ಯಾವುದನ್ನು ಸಹ ಮಿಸ್ ಮಾಡಿ ಗೊತ್ತಿಲ್ಲ ಅಂತ ನೀವು ಲೀವ್ ಮಾಡಿ ಮಾಡಬೇಡಿ. ಸೊ ಆನ್ಸರ್ ಎಷ್ಟು ಗೊತ್ತಿರುತ್ತೋ ತಪ್ಪಾಗಲಿ ಸರಿಯಾಗಲಿ ನೀವು ಅಟೆಂಡ್ನ ಮಾಡ್ತಾ ಹೋದರೆ ಆನ್ಸರು ಆಟೋಮೆಟಿಕ್ಕಾಗಿ ಅದೇ ಸರಿ ಹೋಗಿರುತ್ತೆ. ಕೆಲವೊಂದು ಏನು ಕೆಲವೊಂದು ತಪ್ಪಾದರೂ ಸಹ ಕೆಲವೊಂದು ಸರಿ ಹೋಗಿರುತ್ತೆ. ಸೊ ಹಾಗಾಗಿ ನೀವು ಯಾವುದನ್ನು ಸಹ ಮಿಸ್ ಮಾಡಬೇಡಿ. ಸೊ ನೋಡಿ, ಇಲ್ಲಿ ಹಲ್ಲಿಗೊಯ್ಯದೆ ಅಂತಕ್ಕಂಥ ಒಂದು ಪದವನ್ನು ಕೊಟ್ಟಿದ್ದಾರೆ. ಹಲ್ಲಿಗೆ ಪ್ಲಸ್ ಒಯ್ಯದೆ, ಹಲ್ಲಿಗೆ ಪ್ಲಸ್ ಒಯ್ಯದೆ, ಹಲ್ಲಿಗೊಯ್ಯದೆ. ಆ್ಯಂಡ್ ನೆಕ್ಸ್ಟ್ ಬೆಟ್ಟದಾವರೆ, ಬೆಟ್ಟದ ಪ್ಲಸ್ ತಾವರೆ. ಸೊ ಇಲ್ಲಿ ಸಮಾಸ ಆಗಲಿ ಸಂಧಿ ಆಗಲಿ ಏನು ಕೇಳಿಲ್ಲ. ಸೊ ಜಸ್ಟ್ ಪದವನ್ನು ಬಿಡಿಸಿ ಬರೆಯಿರಿ. ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದಾವರೆ. ಆ್ಯಂಡ್ ನೆಕ್ಸ್ಟ್ ಬಂದು ಕೆಂಡಗಣ್ಣು, ಕೆಂಡ ಪ್ಲಸ್ ಕಣ್ಣು, ಕೆಂಡ ಪ್ಲಸ್ ಕಣ್ಣು, ಕೆಂಡಗಣ್ಣು. ಗಾಗೆ ಬದಲಾಗಿ ಕಾ ಬರ್ತಕ್ಕಂಥದ್ದು. ಇನ್ನು ನೆಕ್ಸ್ಟು ಶಿವವಾಸ, ಶಿವ ಪ್ಲಸ್ ಆವಾಸ, ಆವಾಸ, ಶಿವ ಪ್ಲಸ್ ಆವಾಸ, ಶಿವವಾಸ. ನೆಕ್ಸ್ಟ್ ಮುಂಬಾಗಿಲು, ಬಾಗಿಲ ಪ್ಲಸ್ ಮುಂದೆ, ಅಂಶಿ ಸಮಾಸಕ್ಕೆ ಬರ್ತಕ್ಕಂಥದ್ದು. ಬಾಗಿಲ ಪ್ಲಸ್ ಮುಂದೆ, ಸೊ ಮುಂಬಾಗಿಲು. ಸೊ ಇಷ್ಟು ಬಂದು ಪದಗಳಾಯಿತು. ಇನ್ನು ನೆಕ್ಸ್ಟ್ ಬಂದು ಈ ಕೆಳಗೆ ಅರ್ಥವನ್ನು ಬರೆಯಿರಿ ಅಂತ ಕೂಡ. ಅರ್ಥ ಅಂತ ಹೇಳಿದ್ರೆ ಸಮಾನಾರ್ಥಕ ಪದಗಳನ್ನು ಬರೀತಕ್ಕಂಥದ್ದು. ಇದು ಅಷ್ಟೇ ಐದು ಕ್ವಶನ್ ಒಂದೊಂದು ಮಾರ್ಕ್ಸು, ಒಟ್ಟು ಐದು ಮಾರ್ಕ್ಸ್ ಬರ್ತಕ್ಕಂಥ. ಜಸ್ಟ್ ಒಂದೊಂದು ವರ್ಡ್ ಆನ್ಸರ್ ಬರೆದ್ರೆ ಸಾಕು, ಒಂದೊಂದು ಮಾರ್ಕ್ಸ್ ಬಂದುಬಿಡುತ್ತೆ ನಿಮಗೆ. ಸಂಕುಲ ಅಂತ ಹೇಳಿದ್ರೆ ಏನು? ಸಂಕುಲ ಅಂತ ಹೇಳಿದ್ರೆ ಗುಂಪು ಅಂತ ಅರ್ಥ ಬರುತ್ತೆ. ಜಸ್ಟ್ ನೀವು ಒಂದು ಬರೆದ್ರೆ ಸಾಕು, ಎಷ್ಟಾರು ಬರೀರಿ, ಒಂದಾರು ಬರೀರಿ, ಎರಡು ಮೂರು ನಾಲ್ಕು ಎಷ್ಟಾರು ಬರೀರಿ, ಒಂದು ಬರೆದು ಸಹ ಮಾರ್ಕ್ಸ್ನ ಕೊಡ್ತಾರೆ ಹೋಗ್ತಾರೆ. ಸೊ ಸಂಕುಲ ಅಂತ ಹೇಳಿದ್ರೆ ಗುಂಪು ಆಗಿರ್ಬೋದು, ಸಮೂಹ ಆಗಿರ್ಬೋದು. ಓಕೆ, ಸಮೂಹ, ಗುಂಪು.
ಆ್ಯಂಡ್ ನೆಕ್ಸ್ಟು ರವ. ಸೊ ನೀರವ ಮೌನ ಅಂತ ಕೇಳ್ಬೋದು. ನೀರವ ಮೌನ ಅಂತ ಹೇಳಿದ್ರೆ ರವಾಗೆ ಆಪೋಸಿಟ್ ವರ್ಡು ನೀರವ ಬರುತ್ತೆ. ರವಾಗೆ ಆಪೋಸಿಟು ನೀರವ. ಆ್ಯಂಡ್ ರವ ಅಂತ ಅಂತ ಹೇಳಿದ್ರೆ ಶಬ್ದ. ಸೊ ನೀರವ ಅಂದರೆ ಮೌನ ಅಂತ ಅರ್ಥ ಬರುತ್ತೆ. ರವ ಅಂತ ಹೇಳಿದ್ರೆ ಶಬ್ದ ಅಂತ ಅರ್ಥ ಬರುತ್ತೆ. ಶಬ್ದ, ಧ್ವನಿ. ಓಕೆ, ಸೊ ಈ ಥರ ಅರ್ಥ ಬರ್ತಕ್ಕಂಥದ್ದು. ಇನ್ನು ಕಡಲು ಅಂದರೆ ಗೊತ್ತಿರುತ್ತೆ, ಕಡಲು ಅಂದರೆ ಸಮುದ್ರ ಅಂತ. ಸೊ ಎಲ್ಲ ಗೊತ್ತಿರ್ತಕ್ಕಂಥ ವರ್ಡು, ಆಲ್ಮೋಸ್ಟ್ ಏನು ಜಾಸ್ತಿ ಟಫ್ ಆಗಿರ್ತಕ್ಕಂಥದ್ದು ಏನು ಕೊಡಲ್ಲ. ವದನ ಅಂತ ಗೊತ್ತಿರೋ ನಿಮಗೆ, ಮುಖ, ವದನ ಅಲ್ವಾ. ಸೊ ಮುಖ ಅಥವಾ ವದನ, ಮೊಗ ಅಂತ ಹೇಳ್ತೀವಿ. ಆ್ಯಂಡ್ ನೆಕ್ಸ್ಟು ದಕ್ಷತೆ. ದಕ್ಷತೆಗೆ ಸಾಮರ್ಥ್ಯ ಅಂತ ಬರುತ್ತೆ, ಸಾಮರ್ಥ್ಯ. ಸೊ ನಿಮ್ಗೆ ಏನು ಗೊತ್ತಿರುತ್ತೋ ಆನ್ಸರ್ದ್ರ ಬಗ್ಗೆ ಒಂದು ಎರಡು ಆನ್ಸರ್ ಬರೆದ್ರು ಸಹ ನಡೆಯುತ್ತೆ, ಒಂದೇ ಬರೆದ್ರು ಸಹ ನಡೆಯುತ್ತೆ. ಬಟ್ ಇದೇ ಬರಿಬೇಕು ಅಂತಕ್ಕಂಥದ್ದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ರವಾಗೆ ಶಬ್ದನೇ ಬರಿಬೇಕು ಅಂತ ಏನಿಲ್ಲ, ಸೌಂಡು ಅದಕ್ಕೆ ಶಬ್ದ ಅಥವಾ ಧ್ವನಿ, ಧ್ವನಿ ಅಂತ ಬರೆದ್ರು ಸಹ ನಿಮಗೆ ಒಂದು ಮಾರ್ಕ್ಸ್ ಕೊಡ್ತಕ್ಕಂಥದ್ದು. ಅಥವಾ ಇಲ್ಲಿ ಸಂಕುಲಗೆ ಗುಂಪು ಅಂತನಾದ್ರು ಬರಿಬೋದು, ಸಮೂಹ ಅಂತನಾದ್ರು ಯಾವುದಾದ್ರೂ ಒಂದನ್ನು ನೀವು ಆರಿಸಬಹುದಾಗಿರುತ್ತೆ. ಸೊ ಈ ಥರ ಕೊಟ್ಟಿರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬಂದು ಹನ್ನೆರಡನೇ ಮೇನು ವಿರುದ್ಧಾರ್ಥಕ ಪದಗಳನ್ನು ಕೇಳಿದ್ದಾರೆ. ಸೊ ಇದು ಅಷ್ಟೇ ಐದು ಕ್ವಶನು, ಒಂದೊಂದು ಮಾರ್ಕ್ಸು, ಟೋಟಲ್ ಐದು ಮಾರ್ಕ್ಸ್ ಕೊಡ್ತಾರೆ. ಉನ್ನತಿ ಪದದ ಅರ್ಥ ಅವನತಿ ಅಲ್ವಾ. ಸೊ ಉನ್ನತಿ, ಅವನತಿ, ಉನ್ನತಿ ಅವನತಿ ಆಪೋಸಿಟ್ ವರ್ಡು. ಇನ್ನು ನೆಕ್ಸ್ಟ್ ನೋಡ್ತಾ ಹೋದಾಗೆ ಪುರಾತನ. ಪುರಾತನವನ್ನು ಕೊಟ್ಟಿದ್ದಾರೆ. ಪುರಾತನ ಅಂತ ಹೇಳಿದ್ರೇನು ಹಳೆಯ ಅಂತಕ್ಕಂಥ ಅರ್ಥ ಬರುತ್ತೆ. ಇಲ್ಲಿ ಆಪೋಸಿಟ್ ವರ್ಡ್ ಏನು ಬರುತ್ತೆ? ಹಳೆಯ, ಇದಕ್ಕೆ ನವೀನ ಅಂತ ಬರುತ್ತೆ. ನವೀನ ಅಥವಾ ಆಧುನಿಕ, ಆಧುನಿಕ, ನವೀನ ಅಥವಾ ಆಧುನಿಕ ಈ ಥರ ಅರ್ಥ ಬರುತ್ತೆ. ಪುರಾತನ ಅಂದರೆ ಹಳೆಯ, ಪ್ರಾಚೀನ ಅಂತಕ್ಕಂಥ ಸಮಾನಾರ್ಥಕ ಪದ. ಆಪೋಸಿಟ್ ವರ್ಡ್ ವಿರುದ್ಧ ಪದ ಅಂತ ಹೇಳಿದ್ರೆ ನವೀನ, ಆಧುನಿಕ ಅಂತಕ್ಕಂಥದ್ದಾಗಿರುತ್ತೆ. ಇನ್ನು ನೆಕ್ಸ್ಟ್ ಉತ್ಸಾಹಕ್ಕೆ ಆಪೋಸಿಟ್ ವರ್ಡು ನಿರುತ್ಸಾಹ ಅಲ್ವಾ, ನಿರುತ್ಸಾಹ. ಅಥವಾ ಅಷ್ಟೊಂದು ಟಫ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನು ಕೊಡೋದಿಲ್ಲ. ನೆಕ್ಸ್ಟ್ ವೀರಾಗೆ ಹೇಡಿ, ಹೇಡಿ. ನೆಕ್ಸ್ಟು ಪ್ರಕ್ಷುಬ್ಧ. ಸೊ ಪ್ರಕ್ಷುಬ್ಧಗೆ ಒಂದು ಆಪೋಸಿಟ್ ವರ್ಡ್ ಯಾವ್ದು ಬರುತ್ತೆ? ಪ್ರಕ್ಷುಬ್ಧ ಅಂತ ಹೇಳಿದ್ರೆ ಅದರ ಅರ್ಥನ ನೋಡ್ತಾ ಹೋದರೆ ಕಿರಿಕಿರಿ ಆಗಿರ್ಬೋದು, ಅಥವಾ ನೆಮ್ಮದಿ, ಮಾನಸಿಕವಾಗಿ ನೆಮ್ಮದಿ ಇಲ್ಲ ಅಂತಕ್ಕಂಥದ್ದು ಹೇಳಬಹುದಾಗಿದ್ದು ಕಿರಿಕಿರಿ ಅಂತ ಮೇಯ್ನಾಗಿ ಹೇಳ್ಬಹುದು. ನೆಮ್ಮದಿ ಇಲ್ಲ ಅಂತಕ್ಕಂಥ ಅರ್ಥದಲ್ಲಿ ಬರುತ್ತೆ. ಈ ಥರ ಒಂದು ಆಪೋಸಿಟ್ ಅಂತ ಹೇಳಿದ್ರೆ ಶಾಂತ, ನೆಮ್ಮದಿ ಈ ಥರ ಬರ್ತಕ್ಕಂಥದ್ದು, ಶಾಂತವಾಗಿರ್ತಕ್ಕಂಥದ್ದು. It means peaceful ಅಂತ ಹೇಳ್ಬೋದು. ಈ ಥರದಲ್ಲಿ ನಾವು ಆನ್ಸರ್ನ ಮಾಡಬಹುದಾಗುತ್ತೆ, ಶಾಂತ. ಸೊ ಇದು ಬಂದು K P S C ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಈ ರೀತಿ ಇರುತ್ತೆ, ರೈಟಿಂಗ್ ಎಕ್ಸಾಮ್ ಇರುತ್ತೆ. ಸೊ ಕೆ ಇ ಬಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತಕ್ಕಂಥದ್ದು. ಸೊ ನೋಡ್ತಾ ಹೋಗಿ, ಆಲ್ಮೋಸ್ಟ್ ನಾವು ಒಂದು ಒಂದು ಎರಡು ಮೂರು ಪೇಪರ್ನ ನೋಡ್ಕೊಳ್ತಾ ಹೋದರೆ ಕ ಟಫ್ ಅಂತ ಏನು ಅನಿಸೋದಿಲ್ಲ. ನೀವು ಸಮಾನಾರ್ಥಕ ಪದ ಮತ್ತು ಇವೆಲ್ಲ ಎಮ್ ಸಿ ಕ್ಯೂಸ್ ಇಲ್ಲ. ಸೊ ನೀವು ಜಸ್ಟ್ ಒಂದು ಲಿಸ್ಟ್ಗಳನ್ನ ತೊಗೊಂಡು ಸಮಾನಾರ್ಥಕ ಪದಗಳನ್ನ ಒಂದು ಲಿಸ್ಟನ್ನು ಮಾಡ್ತಾ ಹೋಗಿ, ಮತ್ತು ತತ್ಸಮ ತದ್ಭವದ ಒಂದು ಲಿಸ್ಟ್ಗಳನ್ನ ತೊಗೊಳ್ಳಿ, ಸಿಗುತ್ತೆ ಅದೆಲ್ಲ ಪಿ ಡಿ ಎಫ್ಗಳಲ್ಲಿ ಸಿಗುತ್ತೆ. ಮತ್ತು ಸಮಾನಾರ್ಥಕ ಪದ, ವಿರುದ್ಧ ಪದ, ತತ್ಸಮ ತದ್ಭವ ಮತ್ತು ನುಡಿಗಟ್ಟುಗಳು ಆ್ಯಂಡ್ ಗಾದೆ ಮಾತುಗಳಂತೂ ತುಂಬ ಈಸಿಯಾಗಿ ಬರಿಬಹುದು. ಯಾಕಂದರೆ ಗಾದೆ ಮಾತುಗಳೇ ಮೇಯ್ನಾಗಿ ಒಂದು ಎರಡು ಮೂರು ಲೈನು ಪೀಠಿಕೆಗಳನ್ನ ಕೊಟ್ಬಿಟ್ರೆ ಅದಾದಮೇಲೆ ಅದು ನಮಗೆ ಅದ್ರ ಬಗ್ಗೆ ಏನು ಅನುಭವ ಇರುತ್ತೋ ಅದನ್ನು ನಾವು ಆನ್ಸರ್ನ ಈಸಿಯಾಗಿ ಮಾಡಬಹುದಾಗಿರುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ಈಸಿಯಾಗಿರುತ್ತೆ ಕನ್ನಡ, ಅಷ್ಟೊಂದು ಟಫ್ ಏನಿರಲ್ಲ. ಬಟ್ ಏನಂತ ಅಂದರೆ ಈ ಒಂದು ಗ್ರಾಮರ್ ಮಿಸ್ಟೇಕು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರಬಾರ್ದು. ಮತ್ತು ಅಕ್ಷರಗಳು ದುಂಡಾಗಿ ಅಂದವಾಗಿ ಬರಿತಕ್ಕಂಥದ್ದು, ಅವ್ರಿಗೆ ಅರ್ಥ ಆಗ್ತಕ್ಕಂಥ ನೀಟಲ್ಲಿ ಇದರಲ್ಲಿರಬೇಕು. ಮತ್ತು ನೀವು ನೋಡಿರಬಹುದು, ಯಾವುದು ಕಣ್ಣಿಗೆ ಬೇಗ ಚೆನ್ನಾಗಿ ಕಾಣಿಸುತ್ತೋ ಅದು ಮೈಂಡು ಬೇಗ ಪಾಸಿಟಿವ್ ಆಗಿ ತೊಗೊಂಡು ಜಸ್ಟ್ ಒಂದು ಮೈನ್ ಮೈನ್ ನೋಡ್ತಾ ಹೋಗ್ತಾರೆ. ಬಟ್ ನಮಗೇನು ಅರ್ಥನೇ ಆಗಲ್ಲ ಅಂದರೆ ಆ ಆನ್ಸರ್ ಬರೆದಿದ್ರೂ ಸಹ ಅದಕ್ಕೆ ಮಾರ್ಕ್ಸ್ಗಳನ್ನ ಕಳ್ಕೊಳ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಬರೀತಕ್ಕಂಥ ಹ್ಯಾಂಡ್ ರೈಟಿಂಗು ತುಂಬ ಮುದ್ದಾಗಿರಲಿ ಮತ್ತು ಗ್ರಾಮರ್ ಮಿಸ್ಟೇಕು ಕಡಿಮೆ ಇರಲಿ.